So hello guys, welcome back to my channel Shetty Gamers. So ಇವತ್ತು ಆಡ್ತಿದ್ದೀವಿ ಸೂಪರ್ ಮಾರ್ಕೆಟ್ ಸಿಮ್ಯುಲೇಟರ್. ನೋಡಿ, ಇದು ಸೂಪರ್ ಮಾರ್ಕೆಟ್ ಸಿಮ್ಯುಲೇಟರ್, ನಮ್ಮದೇ ಮಾರ್ಕೆಟು, ಅಂದರೆ ಅಂಗಡಿ ಅಂಗಡಿ ಅಂದ್ಕೊಳ್ಳೋಣ, ಮಾರ್ಕೆಟ್ ಬೇಡ, ಅಂಗಡಿ, ನಮ್ಮ ಅಂಗಡಿ ಅಂತ ಹೇಳ್ಬೋದು. ಹೋಗೋಣ ಈಗ ಗೇಮ್ ಒಳಗೆ. Welcome to super market simulator. Okay, purchasing goods, price ಎಲ್ಲ ಓದ್ಕೊಂಬಿಟ್ರೆ ಹಂಗೆ ನಂಗೆ ಬರೋಕ್ಕೆ ಇಷ್ಟ ಇಲ್ಲ, ಏನು ಓದೋದು ಇದನ್ನೇ. Have fun. Okay. <laughs> ಓ, ಇದು ನಮ್ಮ ಏರಿಯಾ ಸೂಪರ್ ಮಾರ್ಕೆಟ್ ನಮ್ದು ಇದು. ಇಲ್ಲಿದೆಲ್ಲ ಸೂಪರ್ ಮಾರ್ಕೆಟ್. ಉಲ್ಟಾ ಬೋರ್ಡ್ ಸ್ವಲ್ಪ ಕೆಳಗೆ ಬಿದ್ದಂಗಿದೆ. ಹಳೆ ಅಂಗಡಿಯಾ ಏನೋ ಗೊತ್ತಿಲ್ಲ. ಕಾಂಬ ಸೈಕಲ್ ಇಕ್ಕಿದ್ರಪ್ಪ ಯಾರೋ. ಅಂಗಡಿ ಕ್ಲೋಸ್ಡ್. ಎರಡು ಶೆಲ್ಫ್ ಇದ್ದಾವೆ, ಒಂದು ಕೌಂಟರು. ಒಬ್ಬ ಕೌಂಟರೆಲ್ಲ ಐತೆ, ಏನು ಮಾಲ ಇದು? ಒಂದು ಚಿಕ್ಕದೊಂದು ಡೆಸ್ಕ್ ಇಡೋಕ್ಕಾಗಿಲ್ವಾ? ಕೌಂಟ್ರ್ ಇಕ್ಬಿಟ್ಟವ್ರೆ ಗೇಮ್ ಅವರು. ಮ್ಯಾನ್ವಲು ಎಲ್ಲ ಫುಲ್ ಐತೆ. ಸಿಟಿಯಲ್ಲಿ ಹೆಂಗೆ ಹೆಂಗಿರತ್ತೆ ಅಂದರೆ ಒಂಚೂರು ಏರಿಯಾಸಲ್ಲಿ ಹೆಂಗೆ ಹೆಂಗಿರತ್ತೆ ಹಾಗೆ ಇಕ್ಕವ್ರೆ. ಎಲೆ ಎಲ್ಲ ಬಿದ್ದೈತೆ ಮರದ್ದು. ಮೇಲ್ಗಡೆ ಫ್ಲೋರ್ಸ್ ಇದಾವಲ್ಲ. ಈ ಕಡೆ ಏನೋ ಸ್ಟೋರೇಜ್ ಅಂತ ಏನೋ ರೂಮ್ ಐತೆ, ನೋಡೋಣ. ಕಸ ಎಲ್ಲ ಬಿಸಾಕಿಕ್ಕವ್ರೆ, ಗಿಡ ಒಂದು ಇಕ್ಕವ್ರೆ ಯಾರೋ, ಯಾರ್ದ ನಮ್ದ ಗೊತ್ತಿಲ್ಲ. ಲಾಕ್ಡ್ ಆಗಿದೆ ಅದು. ಯಾಕೆ ಇದರಲ್ಲಿ ಹೋಗೋಣ ಈಗ ಕಂಪ್ಯೂಟ್ರಲ್ಲಿ ಆರ್ಡರ್ ಮಾಡೋಣ. ಅಂಗಡಿ ಹೆಂಗೆ ಓಡೋದು ಮತ್ತು? ಐಟಮ್ಸ್ ಏನಾದ್ರು ಇದ್ದರೆ ತಾನೇ ಓಡೋದು. ನೋಡೋಣ ಈಗ ಯಾವುದಾದ್ರು ಸೀರಿಯಲ್ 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 ಅಲ್ಲ, ಸೆರಿಯಲ್ ಸೇ ಏನೋ ಒಂದು ಅದು ಹೇಳಕ್ಕೆ ಬರ್ತಾಯಿಲ್ಲ ಅಷ್ಟೇ. ಆಯಿಲು, ಫ್ಲೋರು, ಬ್ರೆಡ್ಡು ಎಲ್ಲ ಇದೆ. ಇದು ಬೇಡ, ಇದು ಫಸ್ಟು. ಅದು ಹೇಳಕ್ಕೆ ಬರ್ತಾಯಿಲ್ಲ ನನಗೆ, ಬರುತ್ತೆ ಇವಾಗ ಬರ್ತಾಯಿಲ್ಲ ಯಾಕೋ. ಚಿಕ್ ಚಾಕಿ ಪಿಕ್, ಚಾಕಿ ಪಿಕ್ ಅದ್ರ ಹೆಸರು ಅಷ್ಟೇ. ಚಾಕಿ ಪಿಕ್ ಅಂತ ನೆನ್ಪಿಟ್ಕೊತೀನಿ ಅಷ್ಟೇ. ಮೂರು ಐಟಮ್ ಬುಕ್ ಮಾಡ್ತಿದ್ದೀನಿ, ಅಂದರೆ ಆರ್ಡ್ರ್ ಮಾಡ್ತಿದ್ದೀನಿ. ಇನ್ನೇನು ಸೂಸು ಬ್ರ್ಯಾಂಡ್ ಸೂಸು ಶುಗರ್ ಇದೆ. ಇಷ್ಟೊಂದು ದುಡ್ಡಿಲ್ಲ, ಹನ್ನೊಂದು ರೂಪಾಯಿ ಜಾಸ್ತಿ ಆಗ್ತಿದೆ. ಯಾವ್ದನ್ನ ಕಮ್ಮಿ ಮಾಡೋದು? ಸೂಸು ಬೇಡ, ಸೂಸು ಸಕ್ಕರೆ ಸಕ್ಕರೆ ಬೇಡ. ಹೋಗೋಣ. ಒಂದು ರೂಪಾಯಿ ಉಳಿಯುತ್ತೆ, ಪರ್ಚೇಸ್ ಮಾಡೋಣ. ಒಂದು ರೂಪಾಯಿ ಉಳಿದ್ರೆ ಆಮೇಲೆ ಬರತ್ತಲ್ಲ ದುಡ್ಡು, ಅದೆಷ್ಟಿದೆ ಮಾಡೋಣ. ಎಲ್ಲ ಇದೆ, ಮ್ಯೂಸಿಕ್ ಪ್ಲೇಯರ್ ಏನೇನೋ ಇದೆಯಪ್ಪ. ಆರ್ಡರ್ ಯಾವಾಗ ಬರತ್ತಂತ ನೋಡೋಣ. ಏನಿದು? ಓ, ಇದು ಆರ್ಡ್ರ್ ಬಂದಾಯ್ತಾ? ಯಾರಪ್ಪ ಬಿಟ್ಟೋದು ಇಷ್ಟು ಬೇಗ? ನಾನೇನೋ ಹೊರಗೆ ಬರ್ತಾನೊಬ್ಬ ಅವನಂತ ತೊಗೊಳ್ಳೋದು ಅಂದ್ಕೊಂಡೆ, ನೋಡಿದ್ರೆ ಇಲ್ಲಿ ರೆಡಿ ಆಗಿಬಿಟ್ಟೈತೆ. ನಾವು ಹೊರಗೆ ಬರೋದ್ರೊಳಗೆ ಡೆಲಿವರ್ ಆಗಿಬಿಟ್ಟೈತೆ. ಹೆಂಗೆ ಹಾಕೋದಪ್ಪ? ಅಲ್ಲ, ಹೆಂಗೋ ಕೆಳಗೆ ಇಟ್ಬಿಡೋಣ. ಹೆಂಗೆ ಹಾಕೋದು ಇದನ್ನು ನೋಡೋಣ. ಎಥೋ ಏನೋ ಮಾಡ್ತಿದ್ದೀನಿ ನಾನು. ಓಪನ್ ಅಷ್ಟೇ, ಹಿಂಗೆ ಇಟ್ಬಿಟ್ರೆ ಆಯಿತು. ಹಾಂ, ಆಯ್ತಲ್ಲ.
ಇದನ್ನು ಕಸದ ಬುಟ್ಟಿಗೆ ಹಾಕಬೇಕು. ಎದುರುಗಡೆ ಅದಕ್ಕೆ ಇಟ್ಟಿರೋದಲ್ವ. ಹಾಂ, ಕೆನಾಟ್ ಥ್ರೋ. ಕ್ಲೋಸ್ ಮಾಡಿದೆ. ಹಾಂ, ಕ್ಲೋಸ್ ಮಾಡಿದ್ರೆ ತೊಗೊಳೋದಾ? ಕ್ಲೋಸ್ ಮಾಡಿದ್ರೆ ಮೇಲೆ ತಗೊಂತು. ಏನಿದು ಫ್ಲೋರು. ಇದನ್ನು ಈ ಸೈಡ್ ಹಾಕೋಣ. ಈ ಸೈಡ್ ಖಾಲಿ ಹಾಕಿ ಇಕ್ಕೊಳ್ಳೋದು ಅಷ್ಟೇ. ಇದನ್ನ ಇಲ್ಲಿ ಇಕ್ಕಣ. ಎರಡು ಐಟಮ್ ಅಂಗಡಿಗೆ ಬಂದಾಯಿತು. ಇದ್ರೊಳಗೆ ಹಾಕೋಣ ಕಸದ ಬುಟ್ಟಿ ಒಳಗೆ. ಎಣ್ಣೆ ಏನೋ ಕುಕ್ಕಿಂಗ್ ಆಯಿಲು, ಕುಕ್ಕಿಂಗ್ ಆಯಿಲು ಈ ಸೈಡ್ ಇಕ್ಕಣ. ಇಲ್ಲಿ ಸ್ವಲ್ಪ ಡಿಸೈನ್ ಆಗಿ ಈ ಸೈಡು, ಆ ಸೈಡು, ಈ ಸೈಡ್ ಹಿಂಗೆ ಇಕ್ಕಣ. ಏ ಥೂ, ಇದನ್ನ ಯಾಕೆ ರಿಟರ್ನ್ ಬಂತು? ಇನ್ನೇ ಇನ್ನೊಂದು ಯಾವ್ದು ಬುಕ್ ಮಾಡಿದ್ದೆ ಮರ್ತೇ ಹೋಯ್ತು. ಇನ್ನೊಂದು ಆರ್ಡ್ರ್ ಮಾಡಿದ್ದೆ. ಹಾಂ, ಬ್ರೆಡ್. ಹಾಂ, ಬ್ರೆಡ್ ಬ್ರೆಡ್ ಸ್ಟಿಕ್ಕರ್ ಹಾಕೋರಲ್ಲ ಇಲ್ಲಿ ಕಣೆ ಈ ಸೈಡು. ಯಾಕಂದರೆ ಹಂಗೆ ಒಂಥರ ಡಿಸೈನಾಗಿ ಸ್ವಲ್ಪ ಸೇಮ್ ಸೇಮ್ ಹಂಗೆ ಇಡ್ತೀನಿ, ಚೆನ್ನಾಗಿರತ್ತೆ ನೋಡೋಕ್ಕೆ. ಮತ್ತು ಅಷ್ಟೊಂದು ಎಲ್ಲ ಇರೋ ಬರೋದೆಲ್ಲ ಫುಲ್ ಶೆಲ್ಫ್ ಮುಖ ಫುಲ್ ಅಂದರೆ ಫುಲ್ ಏನಂತಾರೆ ಥೋ ಲೋ ಫುಲ್ ತುಂಬಿಸೋಷ್ಟು ದುಡ್ಡಿಲ್ಲ ನಮ್ಮ ಹತ್ರ ಈಗ. ಇದ್ದಿದ್ದೇ ಐವತ್ತು ರೂಪಾಯಿ. ಐವತ್ತು ರೂಪಾಯಿಲಿ ಇಷ್ಟು ಬುಕ್ ಮಾಡಿದ್ದೀನಿ ಅಂದರೆ ಅದೇ ದೊಡ್ಡದು. ಇದು ಪ್ರೈಸ್ ಹಾಕ್ಬಿಡೋಣ, ಇಲ್ಲಾಂದ್ರೆ ಫ್ರೀಯಾಗಿ ಅಂಗಡಿ ಓಪನ್ ಮಾಡಿ ಫ್ರೀ ಆಫರ್ ಸೇಲು ಸೇಲ್ ಮಾಡ್ದಂಗೆ ಫ್ರೀಯಾಗಿ ಕೊಟ್ಬಿಡೋದಾ? ಎಷ್ಟು ಮಾರ್ಕೆಟ್ ಪ್ರೈಸು? ಮೂರು ಹನ್ನೆರಡು. ಅಂದರೆ ನಾವು ಮೂರು ಹದಿನೈದು ಮಾರೋಣ ಅಷ್ಟೇ. ಎರಡು ಮೂರು ರೂಪಾಯಿ ಮೂರು ಪೈಸ್ ಪೈಸಾನಾ? ಇಂಡಿಯನ್ ರುಪೀಸ್ ಅಲ್ಲ ಅದು. ಇಲ್ಲಿ ನಾಲ್ಕು ಐದು ರೂಪಾಯಿ ಮಾಡಿಬಿಡೋಣ ಅಷ್ಟೇ. ಐದು ರೂಪಾಯಿ ಅರವತ್ತು, ಐದು ರೂಪಾಯಿಗಿಂತ ಅರವತ್ತೇ ಜಾಸ್ತಿ ಒಳ್ಳೇದಲ್ಲ. ಐದು ರೂಪಾಯಿ ತುಂಬ ಜಾಸ್ತಿ ಆಗಿಬಿಡುತ್ತೆ. ಆಮೇಲೆ ಎಕ್ಸ್ಪೆನ್ಸಿವ್ ಅಂದ್ಬಿಟ್ರೆ ಯಾಕೆ ಏನಕ್ಕೆ ಸುಮ್ಮನೆ. ಅಂದರೆ ಸೆವೆಂಟಿ ಫೈ ಇಲ್ಲ ಎಷ್ಟು ಇಕ್ಕಣ? ಇದನ್ನೇ ಇದನ್ನು ಜಾಸ್ತಿ ಇಟ್ಬಿಡೋಣ. ಒಂದು ಐಡಿಯಾ ಬಂತು ಒಳ್ಳೆ. ಮೂವತ್ತು ರೂಪಾಯಿ ಮಾಡಿಬಿಡ್ತೀನಿ, ನೋಡೋಣ ತಗೊಳ್ಳೋರು ತಗೊಳ್ಳಿ ಅಂತ. ಇದನ್ನು ಇದನ್ನು ನಾಲ್ಕು ರೂಪಾಯಿ ಮಾಡಿಬಿಡೋಣಲ್ಲ ಸುಮ್ಮನೆ ಏನಕ್ಕೆ, ನಾಲ್ಕು ಪೈಸೆ ತಾನೆ, ಅಷ್ಟೇ ತಾನೆ. ಈಗ ಓಪನ್ ಓಪನ್ ಮಾಡೋಣ ನಾವು ಅಂಗಡಿನ ಓಪನ್ ಮಾಡೋಣ. ಇವಾಗ ನಮ್ಮ ಅಂಗಡಿ ಓಪನ್. ಇದು ಆಪ್ಷನ್ ಇದೆ ಅಂತ ಸತ್ತೆ. ಏನಪ್ಪ ಇದು ಒಳಗೆ ಹೋಗ್ತಿಲ್ಲ ಇವನು? ಒಳಗೋಗು. ಏನಾಯ್ತು ನಿನಗೆ? ಹೋಗಪ್ಪ ಒಳಗೆ. ಓ, ಈ ಬಟನ್ ಈ ಬಟನ್ ಅಲ್ವಾ? ಹಾಂ, ವರ್ಕ್ ಆಯ್ತು. ಆಗಿಲ್ವಾ? ಓ ಏನು, ಹಾಂ ಬಂತು, ಈಗ ಬಂತು. ಸ್ವಲ್ಪ ಲ್ಯಾಗ್ ಆಗ್ತಿದೆ. ದುಡ್ಡು ತೊಗೊಳ್ಳೋಣ. ಎಷ್ಟು ಚೇಂಜು? ಒಂದು ರೂಪಾಯಿ ಚೇಂಜು, ಒಂದು ರೂಪಾಯಿ. ಅದೇನು ಅಲ್ಲ ಆಪ್ಷನ್ ಫುಲ್ ಈ ದುಡ್ಡು ಅಂತನಾ? ಓಕೆ, ಒನ್ ಡಾಲರ್ಸ್ ಕೊಟ್ಟಿದ್ದೀವಿ. ಎಂಟರ್ ಆಯಿತು. ಇವತ್ತಿನ ಇವತ್ತು ಸ್ಟಾರ್ಟಿಂಗ್ ಐದು ರೂಪಾಯಿ ಆಯ್ತು ಅಷ್ಟೇ. ಐದು ರೂಪಾಯಿ ಅಲ್ಲಿ. ಏನಪ್ಪ ಟು ಎಕ್ಸ್ಪೆನ್ಸಿವ್ ಅಂತವನೇ. ಓ, ಮೂವತ್ತು ರೂಪಾಯಿ ಜಾಸ್ತಿ ಐತೆ ಇವನಿಗೆ. ಇರೋದು ಮೂರು ರೂಪಾಯಿ ಮಾರ್ಕೆಟಲ್ಲಿ, ಮುನ್ನೂ ಮೂರು ರೂಪಾಯಿ, ನಾನಿಲ್ಲಿ ಮೂವತ್ತು ರೂಪಾಯಿ ಮಾರ್ತಿದ್ದೀನಿ.
ಇರಲಿ, ಏಯ್ಟೀನ್ ಮಾಡೋಣ. ಒಳಗೋಗೋಣ. ಇವನೇನೋ ಏನೋ ತೊಗೊಳೋಣಲ್ಲಿ ಇವನು ಏನಾದರೆ ರೆಡ್ ಕಲರ್ ಏನೋ ಇತ್ತದೆ ಸ ಐಟಮ್ ಹೆಸ್ರೇನೋ ಇತ್ತಪ್ಪ. ತ್ರೀ ಫಿಫ್ಟೀನ್ ಕು ಕಾರ್ಡ್ ನಾವೇ ಹಿಂಗೆ ಟೈಪ್ ಮಾಡು ಅಷ್ಟೇ. ಚೂರು ಜಾಸ್ತಿ ಹಾಕೋಣ ಅಂದ್ಕೊಂಡೆ, ಆಗಲಿಲ್ಲ. ಪಾಸ್ವರ್ಡ್, ಅಯ್ಯೋ ಪಾಸ್ವರ್ಡಲ್ಲಿ ಏನಿಲ್ಲ, ಸೀದಾ ಕಾರ್ಡ್ ಹಾಕೋದು ಮುಗೀತು. ಪಿನ್ ಕೋಡ್ ಆ ಥರದ್ದು ಏನಿಲ್ಲ, ಸೀದಾ ದುಡ್ಡು ಹಾಕೋದು ಮುಗೀತು ಅಷ್ಟೇ. ಫ್ಲೋರು ಬ್ರೆಡ್ಡು ಇವನು ಕ್ಯಾಶ್ ಕೊಟ್ಟ. ಹಾಂ ಸರಿ ಆಯ್ತು, ಚೇಂಜ್ ಆಯಿತು, ಕರೆಕ್ಟಾಗಿ ದುಡ್ಡು ಕೊಟ್ಟವನೆ. ಬ್ರೆಡ್ಡು ಕುಕ್ಕಿಂಗ್ ಆಯಿಲು ತೊಗೊಳೋರೆ. ಏನು ಎಷ್ಟಾಯಿತು? ಎಂಟು ಅರವತ್ತು, ಎಂಟು ರೂಪಾಯಿ ಅಷ್ಟೇ. ಎಂಟೆಂಟು ರೂಪಾಯಿ ಅಷ್ಟೇ ಆಗ್ತಿದೆ, ಜಾಸ್ತಿ ಆಯ್ತಾನೆ ಇಲ್ಲ. ಜಾಸ್ತಿ ಬಿಲ್ಲೇ ಮಾಡ್ತಾಯಿಲ್ಲ ಎಲ್ಲರೂ. ಎರಡೆರಡು ಐಟಮ್ ಅಷ್ಟೇ ತೊಗೊತವ್ರೆ, ಸ್ವಲ್ಪ ಜಾಸ್ತಿ ತೊಗೊಳಕ್ಕೂ ಆಗಲ್ಲ ಈ ಕಂಜೂಸ್ಗಳು ಇವರೆಲ್ಲ. ಅವ್ರಿಷ್ಟ, ನಾನು ಕಂಜೂಸ್ ಅಂತಿದ್ದೀನಿ. ನೋಡೋಣ. ಮಾರ್ಕೆಟಲ್ಲೆಲ್ಲ ಇದೆ, ಬ್ಯಾಂಕು ಎಲ್ಲ ಇದೆ. ಮ್ಯಾನೇಜ್ಮೆಂಟ್ ಬೇಡ, ಬ್ಯಾಂಕ್ ಲೋನ್ ತೊಗೊಬೋದಾ? ಲೋನ್ ತೊಗೊಂಬಿಡೋಣ ಅಲ್ವಾ? ಅಷ್ಟೇ ಆಯಿತು ಬಿಡು. ಏಳ್ನೂರು ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತು ತೊಗೊಂಡೆ. ಇನ್ನು ಮಿಕ್ಕಿದ್ದು ನನ್ನ ಹತ್ರ ಇದ್ದಿದ್ದು ಕ್ಲೋಸ್ ಮಾಡಿಬಿಟ್ಟೆ, ಕೌಂಟ್ರೇ ಕ್ಲೋಸ್ ಮಾಡಿಬಿಟ್ಟೆ. ಕುಕ್ಕಿಂಗ್ ಆಯಿಲ್ ಅಷ್ಟೇ ತೊಗೊಂಡಿದ್ದೆ, ಸ್ವಲ್ಪ ಜಾಸ್ತಿ ತೊಗೊಳಕ್ಕಾಗಿಲ್ವಾ? ತೊಗೊ ಎಷ್ಟು? ನಾಲ್ಕು ರೂಪಾಯಿ ಅಷ್ಟೆ. ಡಾಲರ್ಸ್ ನಾನು ರೂಪಾಯಿ ರೂಪಾಯಿ ಅಂತೀನಿ, ರೂಪಾಯಿನೇ ಅನ್ನೋಣ, ರೂಪಾಯಿ ಅನ್ನೋಕ್ಕೆ ಚೆನ್ನಾಗಿದೆ. ಕಾರ್ಡು ಎತ್ಕೋ ಆಯ್ತು. ಏ ಸ್ವಲ್ಪ ಲ್ಯಾಗ್ ಆಗ್ತಿದೆ ಗೇಮು. ಎಷ್ಟು ದುಡ್ಡು? ಆರು ನೈಂಟಿ ಫೈವ್, ಆರು ರೂಪಾಯಿ, ಏಳು ರೂಪಾಯಿ ಲೆಕ್ಕ ಇಟ್ಕೊಳ್ಳೋಣ, ಐದು ಐದು ಪೈಸೆ ಕಮ್ಮಿ ಅಲ್ಲ ಅಷ್ಟೇ. ಇವನು ಕುಕ್ಕಿಂಗ್ ಆಯಿಲ್ ತೊಗೊಂಡ್ಬಿಟ್ಟವನೇ. ಫೋರ್ ಸಿಕ್ಸ್ಟಿ ನೋಡೋಣ. ಇವನು ಇವನು ಎಲ್ಲ ಇವರೇ. ಬೇಗ ಬೇಗ ಎಲ್ಲರೂ ಒಂದು ಜಾಸ್ತಿ ಐಟಮೇ ತೊಗೊತಾ ಇಲ್ಲ. ಸೊ ಇದು ಲ್ಯಾಗ್ ಆಗ್ತಿದೆ, ತುಂಬ ಲ್ಯಾಗ್ ಆಗ್ತಿದೆ ಗೇಮು. ಮೂರು ಹದಿನೈದು ರೂಪಾಯಿ ನೋಡೋಣ ಈಗ. ಈಗ ಎಷ್ಟು ಪರ್ ಇಲ್ಲಿ ನೋಡೋ ಅಬ್ಜೆಕ್ಟಿವ್ ಅಂತ ಟಾಸ್ಕ್ ಅಂದ್ಕೊಳ್ಳೋಣ. Perform checkouts ten twenty five full total ಮಾಡ್ಬೇಕು. ನಾನು ಟೆನ್ ಮಾಡಿದ್ದೀನಿ, ಇದು ಲೆವೆಂತು. ಓಕೆ, ಕಾರ್ಡ್ ತೊಗೊಳ್ಳೋಣ. ಇವ್ರು ಬೇಗ ಬೇಗ ಬಿಲ್ ಮಾಡೋಣ, ಬೇಗ ಬೇಗ ಬಿಲ್ ಮಾಡಿಬಿಡೋಣ. ಎಷ್ಟು ಗಂಟೆ ಆಯಿತು? ಒಂದು ಗಂಟೆ ಆಯಿತು, ಒಂದು ಐವತ್ತು. ಈಗ ಎರಡು ಗಂಟೆ ಆಗ್ತಿದೆ. ಒಂದೊಂದು ನಿಮಿಷ ಪಟ್ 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 ಅಂತ ನಡೀತೈತೆ ನೋಡಿ. ಈ ಸೈಡ್ ಟೈಮ್ ನೋಡಿ, right side, right top side ನೋಡಿ, ಎರಡು ಗಂಟೆ ಆಯಿತು. ಪಟ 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 ಟೈಮ್ ಓಡ್ತಾಯಿದೆ.
ಈಗ ನನ್ನ ಹತ್ರ back bank balance eight hundred and twenty one, ಎಂಟುನೂರ ಇಪ್ಪತ್ತೊಂದು ರೂಪಾಯಿ. ಮ್ಯೂಸಿಕ್ ಇದೆಲ್ಲ ಬೇಡ ಸದ್ಯಕ್ಕೆ, ಬೇಡ ಇದೆಲ್ಲ. ಬೇರೆ ಏನಾರ ನೋಡೋಣ. ಬೇರೆ ಐಟಮ್ಸ್ ಏನು ಬೇಡ ಅಲ್ಲ ಈಗ ಸದ್ಯಕ್ಕೆ. ಪ್ರೈಸಿಂಗ್ ಆಮೇಲೆ ನೋಡ್ಕೊಂಡ್ರೆ ಆಯಿತು. ಮತ್ತೇನು ಬೇಡ. ನೆಕ್ಸ್ಟ್ ಈಗ ಐಟಮ್ಸ್ ಏನಾದ್ರು ತೊಗೊಳ್ಳೋಣ. ದುಡ್ಡಿದೆಯಲ್ಲ ಎಂಟುನೂರು, ಅಷ್ಟು ಇರೋ ಬರೋ ಐಟಮ್ ಎಲ್ಲ ಎಲ್ಲ ಬುಕ್ ಮಾಡಿಬಿಡೋಣ, ಅವಾಗೆಲ್ಲ ಹಾಕ್ಬಿಡೋಣ. ಎಲ್ಲ ಬ್ಯಾಕ್ ಫಸ್ಟಿಂದ. ಇದೇನು ಒಂಬ ಅಷ್ಟೊಂದು ಏನಕ್ಕೆ ಹಾಕಿದೆ? ಒಂದೊಂದೇ ಬೇಕಾಗಿರೋದಲ್ಲ. ಎಲ್ಲ ಒಂದೊಂದು ತೊಗೊಳ್ಳೋಣ. ಎಲ್ಲ ಒಂದೊಂದು ಒಂದೊಂದು ಒಂದೊಂದು. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಇದೆ ಅಷ್ಟೇ. ಓ, ಪೇಂಟ್ ಮಾಡ್ಬೋದಾ ಬೇರೆ? ಓಕೆ, ಡೆಕೋರೇಷನ್, ಟ್ಯಾಬ್ಲೆಟ್ ಏನು ಈಗ ಸದ್ಯಕ್ಕೆ ಇದರಲ್ಲಿ ಹಿಂಗೆ ಮಾಡೋಣ. ಟ್ಯಾಬ್ಲೆಟ್ ಆಮೇಲೆ ನೋಡೋಣ, ನೆಕ್ಸ್ಟ್ ವೀಡಿಯೋಲಿ ಮಾಡೋಣ. ಇನ್ನೊಂದು ಇದು ಪಕ್ಕ ಪಾರ್ಟ್ ಟು ಬಂದೇ ಬರುತ್ತೆ, ಗ್ಯಾರಂಟಿ. ಈಗ ಪರ್ಚೇಸ್ ಮಾಡೋಣ. ಇಲ್ಲಿಷ್ಟು ಜನ ಬಂದವ್ರು ಕಾಯ್ತಾಯಿದ್ರು. ಸಿಸ್ಟಮ್ ಆಫ್ ಮಾಡಿ ಹಾಗೆ ಬಂದ್ಬಿಟ್ಟಿದ್ದೀನಿ ಮಾರ್ಕೆಟಲ್ಲಿ ಇದ್ದವನು. ಎಷ್ಟಾಯ್ತು ದುಡ್ಡು ಇವನು ಚೇಂಜು? ಮೂರು ರೂಪಾಯಿ ತೊಗೊಂಡಿದ್ದ, ನೂರು ರೂಪಾಯಿ ಕೊಟ್ಟವನೆ. ಮೂರು ರೂಪಾಯಿ ಸಾಮಾನು ಐಟಮ್ ತೊಗೊಂಬಿಟ್ಟವನೆ, ನೂರು ರೂಪಾಯಿ ಕೊಟ್ಟವನೆ. ಯಾರಪ್ಪ ಇವರೆಲ್ಲ? ಇಷ್ಟೊಂದು ಚೇಂಜ್ ಎಲ್ಲಿಂದ ಕೊಡೋದು? ಬರ್ತೈತೆ, ಆದರೂ ಅಷ್ಟೊಂದು ಕಷ್ಟಪಟ್ಟು ಚೇಂಜ್ ಕೊಡಬೇಕಲ್ಲ. ಪೈಸಾ ಎಲ್ಲ ಲೆಕ್ಕ ಹಾಕ್ತವ್ರೆ ಇಲ್ಲಿ. ಫ್ಲೋರ್ ಎಲ್ಲ ಬೇಗ ಬೇಗ ಮುಗಿಸ್ಬಿಡೋಣ. ಬೇಗ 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 ಎಲ್ಲರೂ ಮುಗಿಸ್ರಿ ಬೇಗ. ರಾತ್ರಿ ಆಗ್ತಾ ಇದ್ದೆ ಅಂದರೆ ಸಾಯಂಕಾಲ ಐದು ಗಂಟೆ, ಆರು ಗಂಟೆ, ಆರು ಗಂಟೆನೇ ಬೇಕು ನೋಡಿ. ಟೈಮ್ ನೋಡಿ ಏನು ಫಾಸ್ಟಾಗಿ ಹೋಯ್ತೆ, ಆರು ಗಂಟೆ ಆಯಿತು. ಬೇಗ ಬೇಗ ಹೋಗೋಣ. ಇನ್ನೂ ಹದಿನೈದು ಅಷ್ಟೇ ಚೆಕ್ಔಟ್ಸ್ ಮಾಡಿದ್ದು ಇನ್ನೂ. ಬೇಗ ಬೇಗ ಇಪ್ಪತ್ತೈದು ಮಾಡ್ಬೇಕು ನಾನೀಗ. ಲೈಟ್ಸ್ ಇಲ್ಲ ಬೇರೆ. ಇಲ್ಲ, ಸ್ವಿಚ್ ನೋಡಿದ್ದೆ ಅವಾಗ. ಓ, ವರ್ಕಾಯಿತು. ಓ, ಫುಲ್ ಲೈಟ್ಸು ಮಸ್ತಾಗಿ ಕಾಣಿಸ್ತೈತೆ. ಇವಾಗ ಚೆನ್ನಾಗಿ ಕಾಣಿಸ್ತೈತೆ ಅಂಗಡಿ. ನಮ್ಮ ಅಂಗಡಿ ಫುಲ್ ಚೆನ್ನಾಗಿ ಮಸ್ತಾಗಿ ಕಾಣಿಸ್ತೈತೆ ನೋಡಿ. ಬೇಕಾರೆ ಇಲ್ಲಿ ನೋಡಿ, ಏನು ಚೆನ್ನಾಗಿ ಚೆನ್ನಾಗಿದೆ. ಅಯ್ಯೋ, ಪಾಯಿಂಟ್ ಹಾಕಿಲ್ಲ ಅಂದರೆ ಆಗಲ್ಲ. ಬೆಳಕಾಗಿ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಓ, ಟ್ಯುಟೋರಿಯಲ್ಲೇ ಕೊಟ್ಟವ್ರೆ. ಟರ್ನ್ ಆನ್ ಸ್ವಿಚ್ ಬಾಲ್ ಅದೆಲ್ಲ ಹಾಕಾಯ್ತಲ್ಲ. ಇನ್ನೇನು ಲೈಟ್ ಹಾಕ್ರ ಮೇಲೆ ಇದು ತೋರಿಸ್ತವ್ರೆ. ನಾನು ನೋಡಿಲ್ಲ, ಹಾಕೋಕ್ಕಿಂತ ಮುಂಚೆ ನೋಡಿಲ್ಲ, ಅಲ್ಲಿ ಸೀದಾ ಹಾಕ್ಬಿಟ್ಟೆ. ಬೇಗ ಬೇಗ ಇವರೆಲ್ಲರೂ ಮುಗಿಸ್ಬಿಡ್ತೀನಿ.
ನನಗೆ ಇವು ಎಲ್ಲದನ್ನು ಚೇಂಜ್ ಮಾಡಬೇಕು. ಅಂದರೆ ಇದೆಲ್ಲ ಇದೆಯಲ್ಲ ಶೆಲ್ಫ್ಸು, ಅದೆಲ್ಲ ಬೇರೆ ಕಡೆ ಇಡಬೇಕು. ಅವಾಗ ಒಂಥರ ಬೇರೆ ಥರ ಲುಕ್ಕೇ ಬೇರೆ ಥರ ಬಂದುಬಿಡುತ್ತೆ. ಬೇಗ ಏಳೊಂದು ಹೋಗಲಿ ಅಂತ ಕಾಯ್ತಾಯಿದ್ದೀನಿ. ಓ, ಲೋಡಿಂಗ್ ಏರಿಯಾ. ಓ, ಇದೆಲ್ಲ ಬಂದೈತಾ? ಅವಾಗಲೇ ಬಂದಿರಬೇಕು, ನಾನೇ ನೋಡಿಲ್ಲ. ನಾನು ಸೀದಾ ಇಲ್ಲೇ ಕೆಲಸ ಮಾಡ್ತಿದ್ದಲ್ಲ, ನೋಡಲೇ ಇಲ್ಲ ನಾನೇ. ಎರಡು ಕುಕ್ಕಿಂಗ್ ಆಯಿಲು, ಒಂದು ಫ್ಲೋರು. ಹ್ಞೂ, ಬೇಗ ಬೇಗ. ಏನಪ್ಪ ಇವ್ನ ಮುಖ ನೋಡಿ, ಮುಖ ನೋಡಿ, ಮುಖ ನೋಡಿ ನೋಡಿ. ಅಯ್ಯೋ, ಫಸ್ಟ್ ಚೇಂಜ್ ಕೊಡ, ಮುಖ ತೋರಿಸ್ತೀನಿ ಈಗ ನೋಡಿ. ಚೇಂಜ್ ಕೊಟ್ಬಿಡೋಣ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಬಿಡಿ, ಸಬ್ಸ್ಕ್ರೈಬ್, ಲೈಕ್ ಎಲ್ಲ ಮಾಡಿಬಿಡಿ ಬೇಗ ಬೇಗ. ಸಬ್ಸ್ಕ್ರೈಬರ್ ಸ್ವಲ್ಪ ಬೇಗ ಬೇಗ ಜಾಸ್ತಿ ಮಾಡಿ ಅಲ್ಲ, ಬೇಗ. ಅವ್ನ ಮುಖ ತೋರಿಸ್ತೀನಿ ಈಗ, ಸಬ್ಸ್ಕ್ರೈಬ್ ಮಾಡಿ. ಅವ್ನು ಅಯ್ಯೋ, ಅದು ನೋಡಲಿ ಆಯಿತು. ಚೂರೇ ಚೂರು ಕಾಣಿಸು, ಮತ್ತೊಂದು ಸ್ವಲ್ಪ ಬ್ಯಾಕ್ ಹೋಗಿ ನೋಡ್ಕೊಂಬಿಡಿ ಆಯಿತಾ. ಚೂರೇ ಚೂರು ಕಾಣಿಸ್ತು ಅವ್ನ ಮುಖ. ಈಗ ಇವರೆಲ್ರಿಗೂ ಬೇಗ ಬೇಗ ಮುಗಿಸ್ಬೇಕು ನಂಗೀಗ. ಇನ್ನೂ ಟ್ವೆಂಟಿ ಟೂ ಆಯಿತು, ಇನ್ನೂ ಟ್ವೆಂಟಿ ಫೈವ್ ಮಾಡಬೇಕಲ್ಲ. ಟ್ವೆಂಟಿ ಟೂ, ಇನ್ನೂ ಮೂರು. ಒಂದು ಬೇಗ ಬೇಗ. ನಾಲ್ಕು ನಾಲ್ಕು ರೂಪಾಯಿ ಅರವತ್ತು ಪೈಸೆ ಆಯಿತು ಒಂದು. ಇನ್ನೊಂದು ಕರೆಕ್ಟ್ ಆಯಿತು. ಇಲ್ಲ, ಹಾಂ, ಕರೆಕ್ಟ್ ಆಯಿತು. ಚೇಂಜ್ ಏನು ಬೇಡ ಇವಂಗೆ, ಸಾಕು. ಇವಾಗ ಕ್ಲೋಸ್ ಮಾಡಿಬಿಡೋಣ. ಫುಲ್ ಏನು ಐಟಮ್ ಇಲ್ಲ ಇಲ್ಲಿ. ಲೈಟ್ಸ್ ಆಫ್ ಮಾಡಿಬಿಡೋಣ. ಇದು ಫಸ್ಟ್ ಇದನ್ನು ಆಫ್ ಮಾಡಿಬಿಡೋಣ. Computer off, lights off. ಇದನ್ನು ಆಫ್ ಆಗಲ್ವ ಇದು? ಓ, ಇದೆಲ್ಲ ಆಫ್ ಆಗಲ್ಲ, ಸಿಸ್ಟಮ್ ಇದೆಲ್ಲ ಆಫ್ ಆಗಲ್ಲ. ಓಕೆ, ಕ್ಲೋಸ್ ಆಯಿತು. ಇವತ್ತಿನ ದುಡ್ಡು eight hundred and fourteen rupees. Daily bills to make sure to pay computer before the due date. Oh, automatically pay ಆಗಿಬಿಡುತ್ತಾ? More electric, the more electric bills. ಅಯ್ಯೋ, ಇದೇನು ಬಿಲ್ ಜಾಸ್ತಿ. ಓ, ಕಟ್ಟಿಲ್ಲ ಅಂದರೆ ಅದೇ ಕಟ್ಕೊಂಬಿಡತ್ತೆ, ಅವರೇ ಕಂಪ್ನಿಯವರೇ ಇದು ಮಾಡಿಬಿಡ್ತಾರೆ. ಸುಮ್ಮನೆ ಲೋನ್ನ ಕೊಟ್ಬಿಡೋಣ, ಐಟಮ್ ಎಲ್ಲ ಐತಲ್ಲ ಹೊರಗಡೆ ಇಕ್ಕಿದ್ದೀನಲ್ಲ, ಲೋನ್ ಕೊಟ್ಬಿಡೋಣ, ಪೇ ಆಫ್ ಅರ್ಲಿ. ಆಮೇಲೆ ದುಡ್ಡಿಲ್ಲ ಅಂದರೆ ಆಮೇಲೆ ಏನು ಮಾಡೋದು? ಅದಕ್ಕೆ ಸುಮ್ಮನೆ ಏನಕ್ಕೆ ಆಟೋಮೆಟಿಕಲಿ ಆಮೇಲೆ ಜಾಸ್ತಿ ತೊಗೊಂಬಿಟ್ರೆ, ಸಾವಿರ ತೊಗೊಂಬಿಟ್ರೆ, ತೊಗೊಳ್ಳಲ್ಲ, ತೊಗೊಂಡ್ರೆ ಒಂದು ಒಂದು ದಿನಕ್ಕೆ ಮೂವತ್ತೆರಡು ರೂಪಾಯಿ ಬಿಲ್ಲು. ಅಯ್ಯೋ, ತುಂಬ ಚೆನ್ನಾಗಿದೆ ಇವ್ರದ್ದು. ಇದೆಲ್ಲ ಐಟಮ್ಸ್ ಸಿಕ್ಕಿದ್ದೀನಿ. Storage, upgrade your store to customization. Oh, cashier ಎಲ್ಲ ಇದ್ದಾರಾ? ಸೆಕ್ಷನ್ ಒನ್. ಓ, ಅಂದರೆ ಅಪ್ಗ್ರೇಡು ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಸ್ಟೋರ್ ಮಾಡೋ ಥರ. ಓಕೆ, ಈಗ ಬ್ಯಾಕ್. ಈಗ ಹೊರಗಡೆ ಇರೋ ಐಟಮ್ಸ್ ಎಲ್ಲ ಇದು ಇದರಿಂದ ಸ್ವಲ್ಪ ಚೇಂಜ್ ಮಾಡೋಣ, ಆಮೇಲೆ ಐಟಮ್ಸ್ ತರೋಣ. ಅಂದರೆ ಲುಕ್ಕನ್ನೇ ಚೇಂಜ್ ಮಾಡ್ಬೇಕು ನನಗೆ ಫುಲ್. ಅಂದರೆ ಯಾವ ಥರ ಇಡೋಣ ನಂಗೆ ಗೊತ್ತಿಲ್ಲ ಈಗ.
ಹಿಂಗಿಟ್ರೆ ಸೀದಾ ಹಿಂಗೆ ಡೋರಿಂದ ಹೊರಗೋಗ್ಬಿಡ್ತಾರೆ. ಹಿಂಗೆ ಹೊರಗೆ ಬರ್ತಾರೆ, ಹಿಂಗೆ ಹೋಗ್ಬೋದು. ಇದನ್ನು ಚೇಂಜ್ ಮಾಡ್ಬೋದಾ? ಶೆಲ್ಫ್ಸ್ನೆಲ್ಲ ಚೇಂಜ್ ಮಾಡಿಬಿಡ್ತೀನಿ ನೋಡಿ ಈ ಥರ. ಇದನ್ನು ಸೈಡಿಗೆ ಹಾಕಿ ಫುಲ್ ಗೋಡೆಗೆ ಅಂಟಿಸ್ಬಿಡೋಣ ಕಿಟಕಿವರೆಗೂ. ಕಿಟಕಿಗೆ ಫುಲ್ ಅಂಟಿಸ್ಬಿಟ್ರೆ ಹೆಂಗೆ ಚೆನ್ನಾಗಿರಲ್ವಾ? ನಾನೀಗ ಸ್ಟೋರ್ ಲುಕ್ ಫುಲ್ ಚೇಂಜ್ ಮಾಡಿಬಿಡ್ತೀನಿ. In three two one go. ನೋಡಿ ಇಲ್ಲಿ ಹೆಂಗೆ ಕಾಣಿಸ್ತೈತೆ ನೋಡಿ ನಮ್ಮ ಸ್ಟೋರ್ ಹೊರಗಿಂದ. ಲೈಟ್ಸ್ ಎಲ್ಲ ಹಾಕಿದ್ದೀನಿ ನೋಡಿ, ಲೈಟ್ಸ್ ಎಲ್ಲ ಎಷ್ಟು ಪಳ ಪಳ ಅಂತಿದೆ. ಶೆಲ್ಫ್ಸ್ ಎಲ್ಲ ಆ ಕಡೆ ಹಾಕಿದ್ದೀನಿ, ಫುಲ್ ಐಟಮ್ಸ್ ಎಲ್ಲ ಇಟ್ಟಾಯಿತು. ಇದು ಈ ಕಡೆ ನಮ್ಮದು ನಮ್ಮ ಕ ಪರ್ಸ್ನಲ್ ಕಂಪ್ಯೂಟ್ರು ನೋಡಿ. ಇದು ಇಲ್ಲಿ ಇದು ಈ ಸೈಡ್ ಇಕ್ಕಿದ್ದೀನಿ, ಒಳಗೆ ಯಾರು ಎಂಟ್ರಿ ಕೊಡಬಾರ್ದು, ಹಿಂಗೆ ನಾನು ಸಂದಿನ ತೋರ್ಬೇಕಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಇಕ್ಕಿದ್ದೀನಿ ಐಟಮ್ಸು. ಲೈಟ್ಸ್ ಅದ್ರ ಮೇಲೆ ಇಕ್ಕಿದ್ದೀನಿ ಕರೆಕ್ಟಾಗಿ, ಅದ್ರ ಮೇಲೆ ಪಳ ಪಳ ಅನ್ಬೇಕಂತ. ಇದೇನು ಡೋರು? ಇದು ನೋಡಲೇ ಇಲ್ಲ. ಇದನ್ನು ಮುಚ್ಚಿಬಿಟ್ರೆ, ಇದು ಅಡ್ಡನೇ ಶೆಲ್ಫ್ಸ್ ಇಟ್ಬಿಟ್ರೆ ಒಂಥರ ಕಾಣಿಸೋದು, ಬೇಡ ಬಿಡು. ಸ್ಟೋರೇಜ್, ಇದೇನು ಸ್ಟೋರೇಜು? ಹೊರಗಡೆ ನಾನು ಅವತ್ತು ನೋಡಿದೆ ಸ್ಟಾರ್ಟಿಂಗಲ್ಲೇ, ಅದೇನಂಗೆ ಗೊತ್ತಾಗಿಲ್ಲ, ಅದಕ್ಕೆ ಸುಮ್ಮನೆ ಅದೇ. ಓಪನ್ ಆಗಲ್ಲ ಡೋರ್ಸು. Checkout closed. ನೋಡಿ ಹಿಂಗೆ ಹೊರಗೆ ಹೋಗ್ಬಿಡೋದು ಅಷ್ಟೇ. ಹಿಂಗೆ ಐಟಮ್ ತೊಗೊಂಡು ಹಿಂಗೆ ಹೊರಗೆ ಹೋಗೋದು, ಹಿಂಗೆ ಒಳಗಡೆ ಹೋಗೋದು. ಲೈಟ್ಸ್ ಆಫ್ ಮಾಡಿಬಿಡೋಣ ಸುಮ್ಮನೆ. ಕರೆಂಟ್ ಬಿಲ್ ಏನಕ್ಕೆ, ಕರೆಂಟ್ ಬಿಲ್ ಆಗತ್ತೆ ಸುಮ್ಮನೆ ಒಂದು ದಿನಕ್ಕೆ. ಈಗ ಬಿಲ್ ಬಂದಿಲ್ಲ ಇದಕ್ಕೆ. ಒಂದು ದಿನಕ್ಕೆ ಮೂವತ್ತೇಳು ರೂಪಾಯಿ ತೊಗೊಂಬಿಟ್ಟ. ಇವಾಗೇನು ಬಿಲ್ ಬಂದಿಲ್ಲ ಬಿಡು, ಟೆನ್ಷನ್ ಇಲ್ಲ. ಐದು ನಿಮಿಷಕ್ಕೆ ಒಂದು ಎರಡು ನಿಮಿಷ ಹಾಕ್ರೆ ಬಿಲ್ ಬಂದ್ಬಿಡತ್ತ. ಸೊ ಅಂಗಡಿನ ಓಪನ್ ಮಾಡುವ ಸಮಯ, ಓಪನ್ ಮಾಡೋಣ ನೋಡೋಣ ಈಗ. ಇವಾಗ ಅಂಗಡಿ ಓಪನ್ ಮಾಡೋಣ, ಹಿಂಗೆ ಒಳಗೆ ಹೋಗೋದು, ಆಮೇಲೆ ಬಿಲ್ಸ್ ನೋಡ್ಬಿಡೋಣ ಅದು. ಆಮೇಲೆ ಅವನು ಐದು ನಿಮಿಷಕ್ಕೂ ಬಿಲ್ ಹಾಕಿದಾಗೆಲ್ಲ ಬರುತ್ತೆ. ಟ್ಯಾಬ್ಲೆಟ್ ಇದೆಲ್ಲ ಏನಕ್ಕೆ ಸುಮ್ಮನೆ ಬೇಡ ಅಲ್ವಾ? ಅದು ಕಲರ್ಸ್ ಎಲ್ಲ ಹಾಕ್ಬೋದು, ಶೆಲ್ಫ್ಸ್ ಕಲರ್ಸ್ ಬೇರೆ ಹಾಕ್ಬೋದು. ನಂಗೆ ಇದೇನು ಮ್ಯೂಸಿಕ್ ಪ್ಲೇಯರ್ ಏನಂತ ಗೊತ್ತಾಗಲಿಲ್ಲ ನನಗೆ. ಹೋಗೋಣ ನೋಡೋಣ ಈಗ. ಅಂಗಡಿ ಓಪನ್ ಆಯ್ತಾ? ಓಪನ್ ಮಾಡೋಣ, ನೆನಪೇ ಇಲ್ಲ. ಓಪನ್ ಐತೆ ಇವಾಗ ಹೊಸ ಲುಕ್ಕಲ್ಲಿ ಹೊಸ ಅಂಗಡಿ. You're selling products without price. ಅಯ್ಯೋ, ಇದಕ್ಕೆ ದುಡ್ಡೇ ಹಾಕಿಲ್ವಾ? Close close close. ದುಡ್ಡೇ ಹಾಕಿಲ್ಲ ಇದಕ್ಕೆ, ಸುಮ್ಮನೆ ಇಟ್ಬಿಟ್ಟೆ, ದುಡ್ಡು ಹಾಕ್ದೆ ಇಟ್ಬಿಟ್ಟೆ. ಫ್ರೀಯಾಗಿ ತೊಗೊಂಡವನು. ನಾಲ್ಕು ರೂಪಾಯಿ, ಐದು ರೂಪಾಯಿನೇ ಮಾಡ್ಬಿಡೋಣ ಸೀದಾ. ಇದಕ್ಕೆಲ್ಲ ಅದು ರೇಟ್ ಹಾಕಿದ್ನಲ್ಲ, ಹಾಂ ಅಷ್ಟೇ. ಇದಕ್ಕೆಲ್ಲ ಹಾಕಿದ್ದು ಇವಾಗ ತಂದಿದ್ದು ಇವಾಗಲೂ ಅಷ್ಟೇ. ಚಾಕಿ ಚಾಕಿ ಪಿಕ್ಕಿ ಚಾಕಿ ಪಿಕ್ ಚಾಕಿ ಪಿಕ್ ಚಾಕೋಸ್ ಇರುತ್ತಲ್ಲ ಹಿಂಗೆ, ಆ ಥರ ಚಾಕಿ ಪಿಕ್ ಗೇಮಲ್ಲಿ. ನೋಡೋಣ ಈಗ. ಓಕೆ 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 ಓಕೆ, ಇವಾಗ ಹೋಗೋಣ. ಇವಾಗ ದುಡ್ಡು ಅದು ಬಂದಿರಬೇಕು. ಹೋಗೋಣ ಈಗ. ಎಷ್ಟು ದುಡ್ಡಾಯಿತು ಬೇಗ. ಏನಾಯ್ತಪ್ಪ ಈಗ?
ಅಯ್ಯೋ, ಇವನು ಮೂರು ರೂಪಾಯಿಗೆ ಅಷ್ಟೇ ತೊಗೊಂಡ. Loss loss loss. Change ಕೊಡೋಣ. ಎಷ್ಟಾಯಿತು? ಒಂದು ಎಷ್ಟು ಆಗಿತ್ತಲ್ಲ ನೋಡಲಿಲ್ಲ, ಸೀದಾ ಕೊಟ್ಟೆ. ಲೆಕ್ಕ ಹಾಕಿನೇ ಕೊಟ್ಟೆ, ನಂಗೆ ಮರ್ತೋಯ್ತು ಎಷ್ಟು ಕೊಟ್ಟೆ. ಕ್ಲೋಸ್ಡಾ? ಅದು ಯಾವಾಗಪ್ಪ ಕ್ಲೋಸ್ ಆಯಿತು? ಕ್ಲೋಸ್ ಆಗಿದ್ದು ಗೊತ್ತಾಗಲಿಲ್ಲ. ಯಾರೂ ಬರ್ತಾಯಿಲ್ಲ ಅಂಗಡಿಗೆ. ಬೇಗ ಬನ್ರಪ್ಪ. ಇಲ್ಲ ಬಿಡು, ಫುಲ್ ಊರೆಲ್ಲ ಸುತ್ತಾಕೊಂಬಂದ್ಬಿಡೋಣ ಒಂದು ರೌಂಡು ಅಲ್ವಾ? ನೆಕ್ಸ್ಟ್ ವೀಡಿಯೋಲಿ ಯಾವಾಗಾರ ಊರೆಲ್ಲ ಫುಲ್ ಹೆಂಗೆ ಏನೇನಿದೆ ನೋಡ್ಕೊಂಬರೋಣ. ಕ್ಲೋಸ್ ಮಾಡೋಣ ಇವಾಗ ಸದ್ಯ ಬೇಡ. ಇವಾಗ ನೋಡೋಣ. ನಮ್ಮ ಬಿಲ್ಡಿಂಗ್ ಈ ಥರ ಐತೆ, ಅಂಗಡಿ ಹಿಂಗೈತೆ. ಐಟಮ್ಸ್ ಎಲ್ಲ ಅಲ್ಲೇ ಇರಲಿಲ್ಲ. ಕ್ಲೋಸ್ಡ್ ಎಲ್ಲ, ಕ್ಲೋಸ್ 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 ಮಾಡ್ಬಿಡೋಣ. ಡೋರ್ ಮುಚ್ಚೋಕ್ಕಾಗಲ್ಲ, ಆದರೆ ಅಂಗಡಿ ಕ್ಲೋಸ್ ಮಾಡ್ತೀನಿ, ಡೋರ್ ಮುಚ್ಚೋಕ್ಕಾಯ್ತಿಲ್ಲ. ಐಟಮ್ಸ್ ಎಲ್ಲ ಹಂಗೆ ಇರಲಿ. ಒಬ್ಬ ಒಬ್ಬನ ಒಬ್ಬನಿಗೆ ಕೊಟ್ಟೆ ನಾನೀಗ. ಬರೀ ಅದೊಂದು ಸಕ್ಕರೆ ಪೌ ಏ ಯಾರಪ್ಪ ಇವರು ಒಳಗೋಯ್ತವಳೆ? ಕ್ಲೋಸು ಅಂಗಡಿ, ಕ್ಲೋಸ್ ಅಂಗಡಿ ಕ್ಲೋಸ್. ಹ್ಞೂ ಈಗ ಹಿಂಗೈತೆ. ಎಲ್ಲ ಜನ ಓಡಾಡ್ತಾರೆ. ಹಾಕಿದ್ರೆ ದುಡ್ಡಾರು ಬರ್ತಿತ್ತು. ಓಪನ್ ಮಾಡಿದೆ ಇಲ್ಲಿ ಬೆ ನೆಕ್ಸ್ಟ್ ವೀಡಿಯೋಗೆ ಓಪನ್ ಮಾಡ್ರೆ ಆಯಿತು. ಸಾಕಾಗೋಯ್ತು ಇಷ್ಟು ಜನ ನೋಡಿ. ಆವಾಗಿಂದ ಎಷ್ಟು ಜನ ಮಾಡಿದೆ, ಇಪ್ಪತ್ತೈದು ಜನ ಎಷ್ಟೋ ಮಾಡಿದ್ನಲ್ಲ. ಹ್ಞೂ ನೋಡೋಣ ಈಗ. Product licence next object objective ಇಲ್ಲೇ ಇದೆ, ನೋಡೋಣ. ಅಲ್ಲಿವರೆಗೂ tata, good bye, see you next time.